ಬನ್ನಿ ನೀವು. ಆ, ಇಲ್ಲ ಆಯ್ತು, ಇಲ್ಲ ಒಂದ್ ನಿಮಿಷ. ಕೆ ಜೀರೋ ಒನ್ ಮಾಡ್ತಾ ಇದ್ರಿ. ಇವ್ರು ಹೆಂಗೆ? ಇವ್ರು ಯಾಕೆ ಅಡ್ಡ ಹಾಕ್ತಾರೆ? ಇವ್ರು ಯಾರು ತೋರಿಸಿ. ನೀವು ಯಾರು?
ನಾವು ಸುಮ್ಮನೆ ಇರ್ತೀವಿ.
ನಾನು ವಿಡಿಯೋ ಮಾಡಿದ್ದೀನಿ. ನೀವ್ ಯಾರು? ನೀವು ನೀವು ಸುಮ್ಮನೆ ಯಾಕೆ ನಿಂತಿದ್ದೀರಿ?
ಸುಮ್ಮನೆ ಇರ್ತೀವಿ ಅಣ್ಣ.
ನೀವು ರೋಡಲ್ಲಿ ಬಂದು ಅಡ್ಡ ಹಾಕೊಂಡು ನಿಮ್ಗೆ ಯಾರು? ನಿಮ್ಮ I D card ತೋರಿಸಿ, ಯಾರು ಅಂತ ಹೇಳ್ಬೇಕಿಲ್ಲ. ನಾನು ನಾನು ಸೀರಿಯಸ್ ಆಕ್ಷನ್ ತಗೋತೀನಿ. ನಾನು ಸೀರಿಯಸ್ ಆಕ್ಷನ್ ತಗೋತೀನಿ. ನಿಮ್ಮ ಹೆಸರು ಹೇಳಿ. ನಿಮ್ಗೆ ಯಾರು ಅಧಿಕಾರ ಕೊಟ್ಟವರು? ಆರ್ ಟಿ ಓ ಅವ್ರು ಡ್ಯೂಟಿ ಮಾಡ್ಲಿ. ಆರ್ ಟಿ ಓರ್ ಏನ್ ಮಾಡ್ತಾರೆ ಮಾಡಿ. ನೀವ್ ಯಾರು? ಏಜೆಂಟ್ ನೀವು, ಬ್ರೋಕರ್ ತರ ಮಡಿಕೊಳ್ಳೋರು. ನಿಮ್ಮ ರೋಡಲ್ಲಿ ಅಡ್ಡ ಹಾಕಿ.
ನಾವು
ಬನ್ನಿ ಬನ್ನಿ, ನಿಮ್ಮ ಹೆಸರು ಹೇಳಿ. ಆಯ್ತು, ನಾನು ದೂರ್ ದಾಖಲೆ ಮಾಡ್ತೀನಿ. ನೋಡಿ, ತಪ್ಪು ಹಾಕೋಬೇಡಿ. ಬನ್ನಿ ಇಲ್ಲಿ. ಯಾರು ಕೇಳ್ಬೇಕು? ಯಾರು ಕೇಳ್ಬೇಕು? ನಾನೇನಿಲ್ಲ, ನಾ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಒನ್ ಒನ್ ಟೂ ಕರೆದು, ಪೊಲೀಸ್ ಅವ್ರನ್ನೇ ಕರೆದು ಕೇಳಿಸ್ಕೊಳ್ಳಿ. ಪೊಲೀಸ್ ಅವ್ರನ್ನೇ ಕರೆದು ಕಸ್ಟಡಿ ತೆಗಿಸ್ತೀನಿ ಇವಾಗ, ನೀವು ಕರೆಕ್ಟಾಗಿ ಉತ್ತರ ಕೊಟ್ಟಿಲ್ಲ ಅಂದ್ರೆ. ಬನ್ನಿ ಇಲ್ಲಿ. ಹೇಳ್ಬೇಕು, ತಪ್ಪಿಸ್ಕೊಳ್ಳೋ ಕೆಲಸ ಜನಕ್ಕೆ ಯಾಕೆ ವಂಚನೆ ಮಾಡ್ತೀರಿ ಹೇಳಿ. ನಿಮ್ಮ ಹೆಸರು ಹೇಳ್ಬೇಕು, ನಿಮ್ಮ ಹೆಸರು ಹೇಳ್ಬೇಕು.
ಕೇಳ್ರಿ ಹೋಗಿ.
ನಾನೇನ್ ಕೇಳೋದಿಲ್ಲ ರೀ.
ನಾವು ನಮ್ದೇ ನಮ್ದೇನಿಲ್ಲ.
ನೋಡಿ, ಇವ್ರು ಡ್ಯೂಟಿ ಮಾಡ್ತಾವ್ರು, ಬೇಕಾದ್ರೆ ಮಾಡ್ಲಿ ಇವ್ರು. ಆದ್ರೆ ರೋಡ್ಗೆ ಹೋಗಿ ಅಡ್ಡ ಹಾಕ್ಬಾರ್ದು ಇವ್ರು. ನೀವು ನೀವು ರೋಡ್ಗೆ ಹೋಗಿ ಅಡ್ಡ ಹಾಕ್ಬಾರ್ದು. ಸಾದಿಕ್ ಪಾಷ ಅವ್ರು ಹೇಳ್ಬೇಕು. ನಿಮ್ ವೆಹಿಕಲ್ ಬಂದ್ರೆ ಅವ್ರ ಗೌರವದಿಂದ ಕರೆದು ನಿಮ್ ಡ್ಯೂಟಿ ಮಾಡಿ. ಡ್ಯೂಟಿ ನಾವಂತೂ ತೊಂದರೆ ಮಾಡಲ್ಲ. ನೋಡಿ, ಇವ್ರು ಯಾರು? ಇವರು ಓಡ್ತಾವ್ರ. ಇವರು ಇವ್ರಂತೂ ಬಿಡಲ್ಲ ನಾನು. ಓಡ್ತಾ ಇದಾರೆ ಇವರು. ಇವ್ರ ನಿಮ್ ವಿಡಿಯೋ ತಗೊಂಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಉತ್ತರ ಕೊಟ್ಬಿಟ್ಟೋಗಿ. ನೋಡಿ, ತಪ್ಸ್ಕೊಂಡು ಓಡ್ತಾವ್ರೆ ಅವ್ರು. ತಗೋತೀನಿ ಕ್ಲಾಸ್. ನೋಡಿ, ಆರ್ ಟಿ ಓದವರು ನೋಡ್ಬಿಟ್ಟು ಎಸ್ಕೇಪ್ ಆಗ್ಬಿಡ್ತಾವ್ರೆ. ಬಿಡಲ್ಲ ಅವ್ರನ್ನ ಇವಾಗ. ಸರ್, ನಿಂತ್ಕೋಬೇಕು, ಗಾಡಿ ನಿಲ್ಸ್ಬೇಕು. ಓಡ್ಬಾರ್ದು, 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 ಓಡ್ಬಾರ್ದು. ಕಳ್ಳರು ಆರ್ ಟಿ ಒ ಪೊಲೀಸ್ಗಳು ಓಡ್ಬಿಟ್ರು ನೋಡಿ. ಹೆಂಗ್ ಓಡ್ಬಿಟ್ರು ನೋಡಿ. ಆ ರೋಡಲ್ಲಿ ಹೋಗೋರ್ನ ಸಾರ್ವಜನಿಕರು ಅಡ್ಡ ಹಾಕೊಂಡು ಕಾನೂನುಬದ್ಧವಾಗಿ ಮಾಡ್ಲಿ. ಯಾರು ಏಜೆಂಟ್ಗಳು ಇಟ್ಕೊಂಡು ಇವರು ಮಾಡ್ಕೊಂಡು ಪ್ರಶ್ನೆ ಮಾಡೋರೇ ಇಲ್ಲ. ಇವ್ರನ್ನ ನೋಡೋದ್ರು ಇವ್ರ ಇವ್ರು ಪ್ರಶ್ನೆ ಮಾಡ್ತೀನಿ ಇವಾಗ. ಇವ್ರ ಇವರ ನಿಮ್ಮನ್ನ ಬಿಟ್ಬಿಟ್ಟು ಹೊರಟೋದ್ರು. ಈಗ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಹೇಳಿ. ನನಗೇನಿಲ್ಲ, ನಾನು ದೂರ್ ದಾಖಲೆ ಮಾಡ್ತೀನಿ. ನಿಮ್ ನಿಮ್ಮ ಮೇಲಧಿಕಾರಿ ದೂರ್ ದಾಖಲೆ ಮಾಡ್ತೀನಿ. ಇಲ್ಲ, ನಾನು ಏನು ಕಾನೂನು ರೀತಿ ಕ್ರಮ ಕೈಗೊಳಿಸ್ತೀನಿ. ನಿಮ್ಮ ಅಧಿಕಾರಿ ಹೆಸರು ಹೇಳಿ, ನಂಬರ್ ಎಲ್ಲ ಅದೇ. ನೀವು ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮ್ದೇನ್ ಸಮಸ್ಯೆ ಇಲ್ಲ? ನಿಂತಿದ್ದೀರಾ, ನಿಮ್ಮನ್ನು ಬಿಟ್ಬಿಟ್ಟು ಓಡ್ಬಿಟ್ರು, ಗಾಡಿ ಓಡ್ಬಿಡ್ತು.
ಅಲ್ಲಿ ಮುಂದೆ ಇದ್ದಾರೆ ಅಂತ ಸರ್, ಹೋಗ್ತೀನಿ.
ಎಲ್ಲಿದ್ರು ಅಷ್ಟೇ ಬಿಡಲ್ಲ, ಅದ್ ಬೇರೆ ವಿಚಾರ. ನೀವ್ ಹೇಳಿ, ನಿಮ್ಮ ಅಭಿಪ್ರಾಯ ತಿಳಿಸಿ.
ಏನು ಅಭಿಪ್ರಾಯ ಇಲ್ಲ ಸರ್.
ಹಾ, ದಯವಿಟ್ಟು ಹೇಳ್ಬೇಕು, ಸಾರ್ವಜನಿಕರಿಗೆ ಹೇಳ್ಬೇಕು.
ಏನು ಅಭಿಪ್ರಾಯ ಇಲ್ಲ ಸರ್, ನಮ್ಮ ಡ್ಯೂಟಿ ನಾವು ಮಾಡ್ತಾ ಇದ್ದೀವಿ.
ಆಯ್ತು, ನೀವೇನ್ ನಿಮ್ ನಿಲ್ಸ್ಬಿಟ್ಟು ಮಧ್ಯ ರೋಡಲ್ಲಿ ನಿಲ್ಸ್ಬಿಟ್ಟು ಹೋಗೋರ, ನಿಮ್ ಕರ್ಕೊಂಡು ಹೋಗ್ದೆ ನಾನು ದೂರ್ ದಾಖಲೆ ಮಾಡ್ತೀನಿ, ಕ್ರಮ.